ಕೆಲಸ ಎಲ್ಲ ಅದ, ನಿಮ್ಮ ಬೀರಪ್ಪಂದ ಏನಿಲ್ಲ.
ಓ ಸರ್,
ಶಿವರಾಯ್ ಸರ, ಬಹಳಷ್ಟು ನೀವು ಶಾಣ್ಯರದಿರಿ, ಸಾರ್ವಭೌಮರದಿರಿ, ಬಹಳ ಜ್ಞಾನ ಭಗವಂತ ನಿಮಗೆ ಕೊಟ್ಟಾನ ಅಂತ ಹಿಂಗೆ ತಿಳ್ಕೊಂಡಿದ್ದೇವೆ ನಾವು. ಕರೆ ಇಟ್ಟು ಅಜ್ಞಾನದಾಗ ಮಾತಾಡ್ತೀರ ನನಗೆ ಗೊತ್ತಿದ್ದಿದ್ದಿಲ್ಲ. ಮತ್ತೆ ಇಲ್ಲಿ ತನ
ಸರ್ ನಾವು ಮಾತಾಡ್ಬೇಕ್ರಿ, ನಿಮ್ ಬಾಯಲ್ಲೇ ಬರ್ಬಾರ್ದು ಅದು.
ಯಾಕೆ ಮಾತು ಹೇಳೋದಂತ ಕೇಳ, ಮಾಳಿಂಗರಾಯನ ಕೆಲಸ ಏನದ, ಬೀರದೇವ್ರ ಕೆಲಸ ಏನದ, ಇದನ್ನು ತಿಳ್ಕೊಳ್ಳೋದು ಇಲ್ಲಿ ಅಲ್ಲ.
ಯಾಕ್ರಿಪ್ಪ? ಹಾ ಏನ್ರಿಪ್ಪ?
ಮಾಳಪ್ಪನ ಅವತಾರಕ್ಕಿಂತ ಮೊದಲೇ ದೇವರಿಗೆ ಬಪ್ಪಣ್ಣಿವ ನಿಮ್ಮ ಬೀರಪ್ಪ ಏನು ಕೆಲಸ ಮಾಡ್ಯಾನ ಅಂತ ಕೇಳಿದ್ರು ಅವರು.
ಹೌದು ಹೌದು ಸರ್ ಕೇಳಿದ್ರು.
ಸರ, ಒಂದು ಮಾತು ಹೇಳ್ತೀನು, ವಿಷಯ ಹಿಡಿದು ಮಾತಾಡೋದು ಒತ್ತಟ್ಟಿರ್ಲಿ.
ಏನ್ರಿಪ್ಪ? ಏನ್ರಿಪ್ಪ?
ನಾವು ಏನು ಮಾತಾಡ್ಬೇಕನ್ನ ಅರ್ಥ ನಾವು ಮೊದಲೇ ತಿಳ್ಕೋಬೇಕು.
ಸರ್ ತಲೆಯಾಗಬೇಕು ಮೊದಲ.
ಶಿವರಾಜ್ ಸರ್, ನಿಮಗೊಂದು ಮಾತು ಹೇಳ್ತೀನಿ ನಾ.
ಏನ್ರಿಪ್ಪ?
ಗುರು ಬೀರಪ್ಪನ ಕೆಲಸ ಜಗತ್ತಿನೊಳಗೆ ಏನು ಇಲ್ಲ.
ಆಹಾ
ನಿಮ್ಮ ಶಿಷ್ಯ ಮಾಳಪ್ಪದೇ ಶ್ರೇಷ್ಠ ಅದಾನ, ಅವನೇ ಎಲ್ಲ ಪವಾಡಗಳು ಜಗತ್ತಿನೊಳಗೆ ಅದಾವ.
ಆಹಾ
ನಿನ್ನ ಮಾತಿನ ಪ್ರಕಾರ ಹೋಗವದಿನ್ನ ಈಗ ಆ ಮಾಳಪ್ಪದೇ ಕೆಲಸದವ, ಬೀರಪ್ಪನ ಕೆಲಸ ಏನಿಲ್ಲ.
ಏನ್ರಿಪ್ಪ?
ನಿನಗೊಂದು ಮಾತು ಹೇಳ್ ತಡಿಯಪ್ಪ, ನಿನಗೊಂದು ಮಾತು ಕೇಳಮದಿನ್ನ.
ಏರ್ಲಿ. ಏನ್ರಿಪ್ಪ?
ಪ್ರಥಮ ಪಾಠದೊಳಗೆ ಒಂದು ಮಾತು ಹೇಳಿದ್ನಿ.
ಏನಂದ್ರು?
ಆ ಚಿಕ್ಕಲಿಕ್ಕೆ ಪೂಜ್ಯರು ಗುರು ಮುತ್ಯವರು ನಮಗೆ ಗುರುಗಳು ಅಂತ ಹೇಳಿದಿ.
ಹೌದೌದು ಹೇಳ್ಯಾರ.
ಶಿವರಾಯ್ ಸರ್, ನಿಮಗೆ ಕೇಳ್ತೇನೆ, ಏನು ಶಿವರಾಯ್ ಸರ್ಗೆ ನಿನ್ನ ಶಿಷ್ಯ ನೀ ಅದಿ, ಗುರುಗಳು ಗುರು ಮುತ್ಯಾರದಾರ.
ಏನ್ರಿಪ್ಪ? ಹೌದು
ಏನು ಗುರು ಮುತ್ಯ ಶ್ರೇಷ್ಠ, ಏನು ನೀ ಶ್ರೇಷ್ಠ ಹೇಳುದು ಮಂಗಳಾರತಿ ಮಾಡುದು, ಹೌದಿಲ್ಲ?
ಸರ್.
ಬಹಳ ಮಾತಾಡುದಿಲ್ಲ ನೋಡ್ರಿ ಸರ. ವಿಷಯ ಮಾತಾಡ್ಬೇಕಾದ್ರೆ ಬಹಳ ಲೆಕ್ಕನೆ ಮಾತಾಡ್ಬೇಕು.
ಸರ್ ಏನ್ರಿಪ್ಪ?
ಒಂದು ಮಾತು ಹೇಳ್ತೀನಿ ನಿಮಗ. ಹೇಳ್ತಾರೆ ಹಿರಿಯರು ಒಂದು ಕಡೆ,
ಏನ್ ಹೇಳಿದ್ರು ಹಿರಿಯರು ಮಾತ?
ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಅಂತ ಹೇಳ್ಯಾರ.
ಏನ್ರಿಪ್ಪ?
ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಅಂದಾರ. ನೀ ಏನು ಬೇಕಾದ ಮಾಡು, ಹಿಂದೆ ಗುರು ಇರ್ಬೇಕತ್ತ, ಮುಂದೆ ಗುರಿ ಇರ್ಬೇಕತ್ತ.
ಗುರು ಎಂದು ಗುರು
ಗುರು ಇದ್ರ ನೀನು ಇಟ್ಟಿರ್ತಕ್ಕಂಥ ಗುರಿ ಮುಟ್ಲಿಕ್ಕೆ ಸಾಧ್ಯದ, ಇಲ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಜಗತ್ತಿನೊಳಗ ಇದು ಶಾಸ್ತ್ರ ಹೇಳ್ತದ.
ಬೇಕು.
ಇನ್ನೊಂದು ಮಾತು ಹೇಳ್ತೀನಿ ನಿಮಗ.
ಏನ್ರಿಪ್ಪ?
ಗುರುರು ಬ್ರಹ್ಮ, ಗುರುರು ವಿಷ್ಣು, ಗುರುರು ದೇವ ಮಹೇಶ್ವರ, ಗುರುವೇ ಸಾಕ್ಷಾತ್ ಪರಬ್ರಹ್ಮ ತತ್ವ ಶ್ರೀ ಗುರುವೇ ನಮ ಅಂದಾರ.
ಇಲ್ಲಿ ನಿಮ್ ಶಿಷ್ಯ ಏನು ಇಲ್ಲ ಸರ್.
ನಿಮಗೆ ಕೇಳ್ತೀನಿ ನಾ, ಗುರುರು ಬ್ರಹ್ಮ ಅಂದಾರ, ಶಿಷ್ಯ ಬ್ರಹ್ಮ ಅಂತ ಯಾಕಲ್ಲಿಲ್ಲ?
ಏನ್ರಿಪ್ಪ? ಯಾಕಲ್ಲಿಲ್ರಿ ಸರ್?
ಗುರುರು ವಿಷ್ಣು ಅಂದಾರ, ಶಿಷ್ಯ ವಿಷ್ಣು ಅಂತ ಯಾಕಲ್ಲಿಲ್ಲ?
ಇಷ್ಟ ಮಾತ ಹೇಳ್ತಾರ.
ಇನ್ನೊಂದು ಮಾತು ಕೇಳ್ತೇನು, ಗುರು ಅನ್ನತಕ್ಕಂಥವು ಎರಡೇ ಅಕ್ಷರ ಅದಾವ, ಶಿಷ್ಯ ಅನ್ನತಕ್ಕಂಥವು ಎರಡೇ ಅಕ್ಷರ ಅದಾವ.
ಏನ್ರಿಪ್ಪ?
ಯಾಕೆ?
ಹೌದೌದು ಹೌದಾ?
ಹೌದಿಲ್ಲ? ಗುರು ಅನ್ನತಕ್ಕಂಥ ಅಕ್ಷರದೊಳಗ ಒಂದು ವಿಶೇಷ ಅರ್ಥ ಅಡಿಗೆ ಅದ.
ಏನ್ರಿಪ್ಪ?
ಏನ್ ಅಡಿಗೆ ಅದ ಅಂತ ಕೇಳಿದ್ರ, ಗು ಅಂದ್ರೆ ಕತ್ಲ, ರು ಅಂದ್ರೆ ಪ್ರಕಾಶ.
ಏನ್ರಿಪ್ಪ?
ಅಂದ್ರ ಗುರು ಅಂತಕ್ಕಂಥ ಅಕ್ಷರದೊಳಗ ಗುರುವಿನಿಂದಲೇ ಮುಕ್ತಿ, ಗುರುವಿನಿಂದಲೇ ಯುಕ್ತಿ, ಗುರುವಿನಿಂದಲೇ ಸರ್ವ ಸಂಪದವು ಅಂತೇಳಿ ಇತಿಹಾಸ ಹೇಳ್ತದ, ಹಿಂಗ ಶಾಸ್ತ್ರ ಹೇಳ್ತದ.
ಏನ್ರಿ? ಹೌದಾ?
ಶಿಷ್ಯನಿಂದ ಜಗತ್ತಿನೊಳಗೆ ಏನದ ನೀವ್ ಹೇಳೋದನ್ನ ಮುಂದಿನ ಸಂಧಿಗೆ.
ಹೇಳಬೇಕು ಸರ್, ಹೇಳಿ ಕನ್ನಡ ಆಗಿಲ್ಲ.
ಮೂವತ್ತ್ ಮೂರು ಕೋಟಿ ದೇವತೆಗಳದಾರ, ಅರವತ್ತಾರು ಕೋಟಿ ದೈತ್ರದಾರ.
ಹೌದಾ?
ಮೂವತ್ತ್ ಮೂರು ಕೋಟಿ ದೇವತೆಗಳ ಗುರು ಬೃಹಸ್ಪತಿ ಅದಾನ.
ಯಾರಿಪ್ಪ? ಹೌದಾ?
ಆ ಅರವತ್ತಾರು ಕೋಟಿ ದೈತ್ರ ಗುರು ಶುಕ್ರಾಚಾರ್ಯ ಅದಾನ.
ಹೌದಾ?
ಇವತ್ತೊಂದು ಮಾತು ಹೇಳ್ತೀನು, ಮನೆಯ ಮೊದಲು ಪಾಠಶಾಲೆ ಜನನಿ ತಾನೇ ಮೊದಲ ಗುರು.
ಏನ್ರಿಪ್ಪ? ಗುರು.
ಮನೆಯ ಮೊದಲು ಪಾಠಶಾಲೆ ಜನನಿ ತಾನೇ ಮೊದಲ ಗುರು.
ಹೌದಾ?
ಜನನಿಯಿಂದ ಶಾಲೆ ಕಲಿತ ಜನರು ನಾವು ಧನ್ಯರು ಧನ್ಯರು ಅಂತ ಜಗತ್ತಿನೊಳಗ ಶಾಸ್ತ್ರ ಹೇಳ್ತದ. ಹಿಂಗ ವಚನಗಳದಾವ. ಹಿಂಗ ಒಂದನೇ ಶಿಷ್ಯನ ವಚನ ಹೇಳೋದು, ಮಂಗಳಾರತಿ ಮಾಡೋದು.
ಅದಾವ ಅದಾವ. ಇಷ್ಟೇ ಸರ್.
ಸರ ಒಂದು ಮಾತು ಹೇಳ್ತೀನಿ ನಿಮಗ, ಗುರುವಿನ ಶಕ್ತಿ ಅಂತ ಶಕ್ತಿ ಜಗತ್ತಿನೊಳಗೆ ಯಾವುದೂ ಇಲ್ಲ.
ಇಲ್ಲ ಅಂತ ಹೇಳಿ ಸರ್.
ಯಾಕೆ ಮಾತಿನ ಹೇಳುವುದಂತ ಕೇಳಿದ್ರ ಹೇಳಿದ್ರೆ ನೀವು ಮಾತ.
ಏನ್ರಿಪ್ಪ? ಏನ್ ಹೇಳಿದ್ರು ಮಾತ?
ಬಿಲ್ಲಾಗೌಡ ಸ್ವಾಮಿ ಡೆಲ್ಲಿ ಹಸನಾವತಿ ಪಟ್ಟಣಕ್ಕೆ ಹೋದ, ಸೌತಿ ಮಕ್ಕಳು ಪಾಲ ಸವನ ಮಾಡದ, ಹೌದಿಲ್ಲ?
ಹೌದಾ? ಹೌದು.
ಹೋಗ್ಯಾನ ಸವನ್ ಮಾಡ್ಯಾನ, ನಿಮ್ಮ ಶಿಷ್ಯ ಶ್ರೇಷ್ಠ ಅಂತ ಹೇಳ್ತೀರಿ, ಒಪ್ಕೊಂತೀನಿ ನಾ.
ಹಾ
ಅದಕ್ಕಿಂತ ಮೊದಲ ಅದೇ ಬಿಲ್ಲಾಳಗೌಡ ಸ್ವಾಮರಾಯಿಗೆ ಸೊನ್ನಾರಸಿದ್ದ ಭಾವನ ವಿದ್ಯೆಗಳನ್ನು ಕಲಿಸಿದ. ಯಾಕ್ರಿ ಮುತ್ತಾರ ಭಾವನ ವಿದ್ಯೆಗಳನ್ನು ಕಲಿಸಿದ.
ಹೌದಾ?
ಅದಕ್ಕಿಂತ ಮೊದಲು ಬಿಲ್ಲಾಳ ಸ್ವಾಮರಾಯಗೌಡ ಡೆಲ್ಲಿ ಹಸನಾವತಿ ಪಟ್ಟಣಕ್ಕೆ ಹೋಗಿ ಸವತಿ ಮಕ್ಕಳ ಪಾಲ ಸವನ ಮಾಡಬೇಕಾಗಿತ್ತು. ಅದಕ್ಕಿಂತ ಮೊದಲು ಯಾಕೆ ಹೋಗಲಿಲ್ಲ?
ಹೋಗ್ಬೇಕಾಗಿತ್ತ.
ಗುರು ಎಲ್ಲ ಕಲಿಸಿದ ಮೇಲೆ ತನ್ನ ವಸ್ತ್ರ ಆಭರಣಗಳನ್ನೆಲ್ಲ ಎಲ್ಲಾನೇ ಶಿಷ್ಯನಿಗೆ ಕೊಟ್ಟು ಬಿಟ್ಟಾನ.
ಅದ
ಯಾಕ್ರಿ ಮತ್ತಾರ? ಗುರುವಿನ ಎಲ್ಲ ವಿಷಯಗಳನ್ನು ಹಾಕೊಂಡು ಸ್ವಾಮರಾಯಗೌಡ ಡೆಲ್ಲಿ ಹಸನಾವತಿ ಪಟ್ಟಣಕ್ಕೆ ಹೋಗ್ಯಾನ. ಅವಾಗ ಸವತಿ ಮಕ್ಕಳ ಪಾಲ ಸವನ ಮಾಡ್ಯಾನ. ಅದಕ್ಕಿಂತ ಮೊದಲು ನಿಮ್ಮ ಸ್ವಾಮರಾಯ ನಿಮ್ಮ ಶಿಷ್ಯ ಯಾಕೆ ಹೋಗಲಿಲ್ಲ, ಯಾಕೆ ಮಾಡ್ಲಿಲ್ಲ?
ಅಲ್ಲಿ ನಮ್ಮ ಗುರು ಹಿಂದಿಂದ ಹೋಗ್ಯಾನ, ಹಿಂದಿಂದ.
ಇನ್ನೊಂದು ಹೇಳಿದ್ರವರು, ನಿಮ್ಮ ಮಾಳಪ್ಪನೇ ನಮ್ಮ ಮಾಳಪ್ಪಂದೇ ಕೆಲಸ ಎಲ್ಲ ಅದ, ನಿಮ್ಮ ಬೀರಪ್ಪಂದ ಏನಿಲ್ಲ.
ಏನ್ರಿಪ್ಪ? ಓ ಸರ್, ಹಾ
ಶಿವರಾಯ್ ಸರ ಬಹಳಷ್ಟು ನೀವು ಶಾಣ್ಯರದಿರಿ, ಸಾರ್ವಭೌಮರದಿರಿ, ಬಹಳ ಜ್ಞಾನ ಭಗವಂತ ನಿಮಗೆ ಕೊಟ್ಟಾನ ಹಿಂಗೆ ತಿಳ್ಕೊಂಡಿದ್ದೇವೆ ನಾವು. ಕರೆ ಇಟ್ಟು ಅಜ್ಞಾನದಾಗ ಮಾತಾಡ್ತೀರ ನನಗೆ ಗೊತ್ತಿದ್ದಿದ್ದಿಲ್ಲ ಮತ್ತೆ ಇಲ್ಲಿ ತನ.
ಸರ್, ನಾವು ಮಾತಾಡ್ಬೇಕ್ರಿ, ನಿಮ್ಮ ಬಾಯಲ್ಲೇ ಬರಬಾರ್ದು ಅದು.
ಯಾಕೆ ಮಾತು ಹೇಳೋದಂತ ಕೇಳಿದ್ರ, ಮಾಳಿಂಗರಾಯನ ಕೆಲಸ ಏನದ, ಬೀರದೇವ್ರ ಕೆಲಸ ಏನದ, ಇದನ್ನು ತಿಳ್ಕೊಳ್ಳೋದು ಇಲ್ಲಿ ಅಲ್ಲ.
ಯಾಕ್ರಿಪ್ಪ? ಹಾ ಏನ್ರಿಪ್ಪ?
ಮಾಳಪ್ಪನ ಅವತಾರಕ್ಕಿಂತ ಮೊದಲೇ ದೇವರಿಗೆ ಬಪ್ಪಣ್ಣಿವ.
ಹೌದು ಹೌದಾ?
ಯಾಕ್ರಿ ಮತ್ತೆ ಮೊದಲೇ ದೇವರಿಗೆ ಬಪ್ಪಣ್ಣ. ಇನ್ನೊಂದು ಮಾತು ಹೇಳಿದ್ರು ಅವರು, ಮುಂಜಾನೆ ಆಳ ಸಂಜೆ ಕುಳಿತಿದ್ದಲ್ಲ, ಸಂಜೆಗೆ ಬಂದ ಆಳು ಮುಂಜಾನೆ ಉಳ್ತಿದ್ದಲ್ಲ.
ಏನ್ರಿಪ್ಪ?
ಒಂದು ಮಾತು ಕೇಳ್ತೀನಿ ನಾ, ಸಂಜೆಗೆ ಬಂದ ಆಳ್ಯಾವು, ಮುಂಜಾನೆ ಬಂದ ಆಳ್ಯಾವು.
ಇಷ್ಟೇ ಹೇಳ್ಬೇಕು ಸರ್.
ಯಾಕ್ರಿ ಮುಂಜಾನೆ ಮತ್ತು ಸಂಜೆಗೆ ಬಂದವ್ರು ನಿಂದಿರ್ಲಾರ್ದವ್ರು ಯಾರು ಅವ್ರು ಬೇಕಲ್ಲ.
ನೀವು ಅಂದಿರತ್ತೆ ಏಕ್ರಿ ಸರ? ಸುಮ್ ಸುಮ್ಮ ಮಾತಾಡ್ರ ಹೇಗ್ಲಿ ಸರ್?
ಒಂದು ಮಾತು ಹೇಳ್ತೀನು,
ಹಾ
ಆ ಇನ್ನೊಂದು ಮಾತ, ಬೀರಪ್ಪಗ ಇವ ಬಾರಾಮತಿ ಗೌಡ್ರ ಹೊಟ್ಟಿಲೆ ಹುಟ್ಟಿ ಬರ್ತಾನಂತೇಳಿ ಮೊದಲೇ ಗೊತ್ತಿತ್ತು.
ಏನ್ರಿಪ್ಪ? ಹೌದಾ?
ಯಾವಾಗ ಗೊತ್ತಿತ್ತು?
ಯಾವಾಗ್ರಿಪ್ಪ?
ಪಂಚಡಂಗಿ ವಾಯುಗಂಗಾ ರೂಮುಚೂರಿ ತಯಾರು ಮಾಡ್ತಿದ್ದ ಕಂಬಾರ ಕಾಳಣ್ಣ ಮೂರೂರು ಮುಂಗಡಿ ಒಳಗ ಕಲ್ಲು ದಬದಾಬಿ ಮ್ಯಾಲ ಮೂರು ವಸ್ತು ತಯಾರು ಮಾಡುವಂತ ಸಂದರ್ಭದೊಳಗ ಆ ಕುಲಿಮೆ ಕೂಲಾರದ ಉಕ್ಕ ಕೂಲಾರದಂತ ಸಂದರ್ಭದೊಳಗ ಅವಾಗ ಬೀರಪ್ಪನೇ ಕರೆದು ದೇವರಿಗೆ ಬಪ್ಪಣ್ಣಗೆ ಆಶೀರ್ವಾದ ಮಾಡಿ ಹೇಳ್ಯಾನ.
ಹೌದಾ? ಆಹಾ, ಏನು? ಏನ್ರಿಪ್ಪ? ಏನು?
ಎಲ್ಲೋ ಬಪ್ಪಣ್ಣ, ಕ್ವಾಣೇಶ್ವರ ನಾಡೊಳಗ ಜಂಬಿಗೆ ಜಮಖಂಡ ನಾಡೊಳಗ ಕ್ವಾಣೇಶ್ವರ ದೈತ್ಯ ಮೆರೆದು ನಿಂತಾನ.
ಆಹಾ, ಹೌದಾ?
ಅವನು ಮರ್ದನ ಮಾಡಬೇಕಾಗ್ಯದ, ಪಂಚಡಂಗಿ ವಾಯುಗಂಗಾ ರೂಮುಚೂರಿ ತಯಾರಾಗಬೇಕಾಗ್ಯದ.
ಅದ?
ಇವರು ಈಗ ತಯಾರಾಗೋಲಾಗ್ಯಾವ. ಈ ಕುಲುಮೆ ಒಳಗ ನೀ ಯಾವತ್ತಿ ಆಗು, ಮುಂದ ಮೂರು ಪಟ್ಟು ಮುಗಿದ ಮೇಲೆ ಬಾರಾಮತಿ ಗೌಡ ತಂದೆ ತುಕ್ಕಪ್ರ ತಾಯಿ ಅಮೃತಬಾಯಿ ಹೊಟ್ಟಿಲಿ ಹುಟ್ಟಿ ಬಾ, ನನಗ ನಿನಗ ಮುಂದೆ ಯಾವಲ್ಲಿ ಬೆಟ್ಟಿ ಅಂತ ಕೇಳಿ ಡೋಳಾಜ್ ಹಕ್ಕಿನ ಕೆರೆಯೊಳಗೆ ಬೆಟ್ಟಿ ಆಗ್ತೀವಿ ಅಂತ ಬೀರಪ್ಪ ಮೊದಲೇ ಮಾಳಪ್ಪ ಹೇಳ್ಯಾನ.
ಹೌದಾ? ಹೊಟ್ಟಿ ಬಾ. ಹೌದಾ? ಗುರು ಹೇಳೋಣ.
ಮತ್ತ ಗುರು ಹೇಳ್ದಂಗೆ ಆಗಿದ್ದೈತಿರೋ ಹೇಳಾರ್ದಂಗ ಆಗಿದ್ದೈತಿರಿ? ಮತ್ತಾರ
ಹೆಂಗ್ರಿ ಸರ್?
ಅವ ಹೇಳ್ದಂಗ ಆಗಿದ್ದೈತಿರೋ ಹೇಳಾರ್ದಂಗ ಆಗಿದ್ದೈತಿರೋ?
ಗುರು ಹೇಳ್ದಂಗ ಆಗ್ಯದ.
ಮತ್ತೆ ಗುರು ಏನ್ ಮಾಡ ಅಂತ ಹೆಂಗ್ ಕೇಳ್ತೀರಿ? ಒಂದು ಮಾತು ಹೇಳ್ತೀನಿ ನಿಮಗ, ಜಗತ್ತಿನೊಳಗ ಗುರುವಿನಿಂದಲೇ ಮುಕ್ತಿ ಅದ.
ಹೆಂಗ್ರಿಪ್ಪ?
ಗುರು ಇರ್ಲಾರ್ದೆ ಈ ಜಗತ್ತಿನೊಳಗ ಒಬ್ಬರಿಗೂ ಮುಕ್ತ ಆಗ್ಲಿಕ್ಕೆ ಬರುದಿಲ್ಲ.
ಹೌದಾ? ನಿಮ್ಮ ದಂಡೆ ಮುಗಿದು.
ಇದು ನಮ್ಮ ವಾದದ.
ಹೌದಾ?
ಮುಂದಿನ ಸಂಧಿಗೆ ಒಂದು ಮಾತು ಹೇಳಿದವ್ರು ಇನ್ನೊಂದು ಮಾತ, ಲಚ್ಚಾಣ ಸಿದ್ಧಲಿಂಗ ಬಹಳ ಮಂದಿ ಶಿಷ್ಯರಿದ್ರು.
ಏನ್ ಹೇಳಿದ್ರಿಪ್ಪ? ಹಾ,
ಆ ಎಲ್ಲಾ ಲಿಂಗ ಒಬ್ಬನೇ ಯಾಕೆ ಪಾಸ್ ಆಗಬೇಕಾಗಿತ್ತು ಅಂತ ಕೇಳಿದ್ರು ಅವರು. ಒಂದು ಮಾತು ಹೇಳ್ತೀನಿ ನಿಮಗ, ಬಹಳಷ್ಟು ಉದಾಹರಣೆಗಳನ್ನು ಕೊಡೋದ್ರೊಳಗ ಅರ್ಥ ಇಲ್ಲ.
ಹೆಂಗ್ರಿಪ್ಪ ಇದು? ಏನು ಹೊಟ್ಟೆ
ಯಾರಿಗೆ ದೀಕ್ಷಾ ಕೊಡಬೇಕು, ಯಾರಿಗೆ ತಕ್ಕ ಶಿಷ್ಯ, ನಿನಗೊಂದು ಮಾತು ಇಲ್ಲೇ ಕೇಳೋದು ನಿಮಗ.
ಏನ್ರಿಪ್ಪ?
ನೀವ್ ಹೇಳಿರಿ, ಆ ಬೀರ ದೇವರಿಗೆ ಸಂಜೆನೆ ಬಂದಾಳ ಮುಂಜಾನೆ ಬಂದ್ ನಿಂತಿಲ್ಲ, ಮುಂಜಾನೆ ಬಂದಾಳ ಸಂಜೆಗೆ ನಿಂತಿಲ್ಲ.
ಆಹಾ, ಹೌದು.
ಅಷ್ಟು ಮಂದಿ ಇದ್ರು ಶಿಷ್ಯರು ಮಾಳಪ್ಪನ ಯಾಕೆ ಪಡ್ಕೋಬೇಕಾಗಿತ್ತು ಬೀರಪ್ಪ ಅಂತ?
ಆಹಾ, ಯಾಕ?
ಯಾಕೆ ಪಡ್ಕೋಬೇಕಾಗಿತ್ತು? ಒಂದು ಮಾತು ಹೇಳ್ತೀನಿ, ಮುಂದ ಆಗೋದು ಇದ್ದ ಹಾಗಿತ್ತು, ಎಲ್ಲಾನೇ ಬೀರಪ್ಪಗೆ ಗೊತ್ತಿತ್ತು.
ಯಾಕ್ರಿಪ್ಪ? ಹೌದಾ?
ಅದರ ಸಲುವಾಗಿ ಶಿಷ್ಯ ಮಾಳಪ್ಪನೇ ಬೇಕಂತ ಅವನಿಗೆ ಗೊತ್ತಿತ್ತಂತೇಳಿ ಮುಂದೆ ಮಾಳಿಂಗರನೇ ಶಿಷ್ಯನ ಪಡ್ಕೊಂಡನವ.
ಹೌದಾ?
ಯಾಕೆ ಮಾತು ಹೇಳೋದೈತೆ ಅಂತ ಕೇಳಿದ್ರ, ಆ ಗುರು ಇರಲಾರ್ದೆ ಈ ಜಗತ್ತಿನೊಳಗೆ ಯಾರಿಗೆ ಮೋಕ್ಷ ಆಗ್ಲಿಕ್ಕೆ ಬರುದಿಲ್ಲ.
ಯಾಕ್ರಿಪ್ಪ? ಹೌದಾ?
ಗುರು ಇದ್ರೆ ಮಾನವ ಜನ್ಮಕ್ಕೆ ಮೋಕ್ಷದ.
ಹೌದಾ?
ಇದು ನಮ್ಮ ವಾದದ. ಇನ್ನು ಬಹಳ ಮಾತಾಡಿ ದೈವಕ್ಕೆ ಬ್ಯಾಸರ ಆಗ್ಲಾರ್ದೇನೆ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಹಾಡಿ ಆ ಸರಜೋಡಿ ಕಲಾವಿದರಿಗೆ ಪಾಳೆ ಹೋಗುದದ.
ಟೈಮ್ ಟೈಮ್ ಆಗ್ಯದ. ನಾವು
ಅದಕ್ಕಿಂತ ಪೂರ್ವದೊಳಗೊಂದು ಮಾತು ಹೇಳುದದ.
ಏನ್ ಹೇಳ್ಬೋದ?
ಆ ಏನು ಹೇಳುದದ ಅಂತ ಕೇಳಿದ್ರ, ಶಿಷ್ಯರಿಗೆ ಭಗವಂತ ಗುರುನೇ ವಿದ್ಯಾ ಬುದ್ಧಿಯನ್ನು ಕಲಿಸಬೇಕಾಗ್ತದ, ಹೌದಿಲ್ಲ?
ಏನ್ರಿಪ್ಪ? ಹೌದ ಹೌದ ಹೌದಾ?
ಒಂದು ಮಾತು ಹೇಳ್ತೀನಿ ನಿಮಗ, ಮಾಳಿಂಗರಾಯನ ಕೀರ್ತಿ ಇಟ್ಟು ಅಜರಾಮರವಾಗಿ ಉಳಿಬೇಕಾಗಿತ್ತು, ಮಾಳಪ್ಪನ ಕೈಯಲ್ಲಿ ಇಂತಿಂತವೆಲ್ಲ ಕೆಲಸ ಆಗಬೇಕಾಗಿತ್ತು ಅಂದ್ರೆ ಗುರು ಬೀರದೇವರು ಮಾಡ್ಯಾನಂತೇಳಿ ಮಾಳಪ್ಪನ ಕಡೆ ಕೆಲಸ ಆಗ್ಯಾವ, ಅಲ್ಲಿ ತನ ಆಗುದಿಲ್ಲ.
ಏನ್ರಿಪ್ಪ? ಆಗೋದು ಸಾಧ್ಯ ಆಗ್ಲಕ್ ಸಾಧ್ಯ ಇದ್ದಿದ್ದಿಲ್ಲ.
ಇಲ್ಲ, ಶಿಷ್ಯನ ಹೊರಗೆ ಹಚ್ಚಿ ನೋಡಿ ನಿಮ್ಮ ಪಕ್ಕಾದವನು ಕಚ್ಚಾದವನು ಅಂತೇಳಿ.
ಹೌದಾ?
ಆ ಪಕ್ಕಾದನೋ ಕಚ್ಚಾದನು ನೋಡೋ ಒಬ್ಬ ಗುರು ಬೇಕು ಯದಾನಂತೇಳಿ ಮಾಳಿಂಗರಾಯನ ಕೀರ್ತಿ ಜಗತ್ತಿನೊಳಗ ಉಳದದ ಅನ್ನತಕ್ಕಂಥ ಮಾತನ್ನ ಹೇಳಿ ಇನ್ನು ಬಹಳ ಮಾತಾಡಲಾರ್ದೇನೆ ಯಥಾ ಪ್ರಕಾರ ಯಥಾ ಪ್ರಕಾರ ನಾಲ್ಕುನೂರು ಚಾಲ ಹಾಡಿ ಆ ಮತ್ತ ನಮ್ಮ ಹಿರಿಯ ಕಲಾವಿದರಿಗೆ ಪಾಳ್ಯ ಹೋಗ್ತದ.
ನೋಡ್ದಾಗೆ ಅದಾನ ಅಂತ ಹೇಳಿ ನಡೆದದ ಹೇಳುತ್ತಾ. ಹೌದು.
ಕೊಡಿರ್ತಕ್ಕಂಥ ಸಭಾ ಪಂಡಿತರು ಶಾಂತತೆಯನ್ನ ಆಲಿಸ್ಬೇಕಂತೇಳಿ ವಿನಂತಿ ಅದ. ಇನ್ನೊಂದು ಮಾತ ಮುತ್ಯಾರ ಲಕ್ಷ ಇಡ್ರಿ, ಶಿವರಾಜ್ ಸರ್ ಹೇಳ
ಏ ಮೈಕ್
ಅವ್ರು ಬಿಡು. ಆ ಈಗ ಸದ್ಯಕ್ಕ ಈ ನಕ್ಕರಗುಂದ ಗ್ರಾಮದೊಳಗ ನಮ್ಮ ಬಸವನಗೌಡರು ಮಾಯಪ್ಪ ಗೌಡರು ಇಟ್ಟೆಲ್ಲಾ ಗಳಿಸ್ಯಾರ.
ಹೌದಾ?
ಮಾಳಿಂಗರನ್ನ ಗುರು ಅಂತೇಳಿ ಒಪ್ಕೊಂಡಾರತ್ತೀರೋ ಏನ ಆ ಮಾಳಿಂಗರನ್ನ ಶಿಷ್ಯ ಅಂತೇಳಿ ಒಪ್ಕೊಂಡಾರತ್ತೀರಿ? ಇವರು
ಏ ಗುರು ಅಂತೇಳಿ ಒಪ್ಕೋಬೇಕ್ರಿ. ಹಾ
ಇವ್ರು ಒಪ್ಕೊಂಡಿದ್ದ ಅಡ್ಡಿಬೇಕಾಗ್ಯದ ನಮಗ. ಯಾಕೆ ಮಾತು ಹೇಳುದಂತ ಕೇಳಿದ್ರ, ಇವ್ರು ಎರಡು ಕೋಟಿ ರೂಪಾಯಿ ಮನಿ ಕಟ್ಟ್ಯಾರ.
ಹೌದಾ?
ಯಾಕ್ರಿ ಮತ್ತೆ ಎರಡು ಕೋಟಿ ರೂಪಾಯಿ ಮನಿ ಕಟ್ಟ್ಯಾರ? ಕರೆ ಚಿಕ್ಕಲಿಕ್ಕೆ ಅವ್ರು ಯಾರ ಮುದೋಳ ಮುದೋಳ ಸಂತಿಗೆ ಹೋದ್ರಂದ್ರ ನಾವು ಚಿಕ್ಕಲಿಕ್ಕೆ ಅವ್ರ ನಾವು ನಾ ಕುರಿ ಬೇಕಂದ್ರ ಅವ್ರು ನೀವು ಯಾವ್ರವ್ರ ಥಾಲಿ ಕೇಳಂಗಿಲ್ಲತ್ತ. ನಿಮ್ಗೆ ಎಟ್ಟು ಬೇಕಟ್ಟು ಗಾಡಿ ನಡ್ಸ್ಕೊಂಡು ಹೋಗಿರ್ತಾರತ್ತ. ಯಾಕತ್ತಾರ? ಅವ್ರಿಗೆ ನಮ್ಮ ಗುರು ಮಾಳಪ್ಪನೇ ಬಂದಾನಂತೇಳಿ ಭಾವ ಅದವರಲ್ಲಿ. ಏನದ ನಮಗ ಗುರು ಬಿ ಮಾಳಪ್ಪನೇ ಬಂದಾನಂತೇಳಿ ಭಾವದ.
ವೀರಪ್ಪ ಬಂದಾನ.
ಯಾವ ರೂಪದೊಳಗ ಗುರು ಬರ್ತಾರ ಅನ್ನೋದು ಗೊತ್ತಾಗೋದಿಲ್ಲ.
ಹೌದಾ?
ಅದನ್ನ ತಿಳ್ಕೊಂಡಿವಂತವ್ರು ಚಿಕ್ಕಲಿಕ್ಕೆ ಅವ್ರು ಅಂದ್ರ ಅಂದ್ರ ಗುರು ಎಟ್ಟು ಬೇಕಟ್ಟು ಹೊಡ್ಕೊಂಡು ಹೋಗಿರ್ತಾರ ಅವ್ರು.
ಅಟ್ ಗುರು ಕೊಟ್ಟಾನಂತೇಳಿ ಇವ್ರು ಇಟ್ಟು ಮನಿ ಕಟ್ಟುದು ಎಲ್ಲ ತರ ಆಗಿದ್ದು.
ಮೊದಲ ದೈಗೊಂಡಗೌರು ಹೆಂಡತಿ ಮೈ ಮೇಲೆ ಏಳು ಟೈಪಿ ಸೀರೆ ಇತ್ತತ್ತ. ಈ ಆಯಿ ಮೈ ಮೇಲೆ ಹಂಗ ಆಗಿ ಹೋಗೈತತ್ತ ಕಾಲ. ಯಾಕ್ರಿ ಆಗ್ಯದ? ಮತ್ ಇದೆಲ್ಲ ಸಿಕ್ಕಿದ್ ಯಾರಿಂದ ಅಂತೀರಿ ಶಿವರಾಜ್ ಸರ?
ಗುರುವಿಂದ
ಯಾರಿಂದ ಅಂತೀರಿ?
ಗುರುವಿಂದಿದ್ದಾರೆ.
I I ಗುರುವಿನಿಂದಿಲ್ಲ.
ಹಾ ಹಾ
ಜಗತ್ತಿನೊಳಗೆ ಶಿವರಾಜ್ ಸರ ಸುಮ್ಮನೆ ಅವ್ರ ಶಿಷ್ಯರು ಹೆಂಗಂತ ಕೇಳಿದ್ರ ನಾ ಇನ್ಕಾನ ಹೇಳಿನಿ, ಗುರು ತೋರಿಸದಲ್ಲದೆ ಕಾಣಿಸದಣ್ಣ. ಹಿಂದೆ ಗುರು ಇದ್ದರೆ ಮುಂದೆ ಬೇಕಾದ ಮಾಡೋದು ಯಶಸ್ವಿ ಆಗ್ತದ. ಅವ್ರ ಮನೆ ಕುರಿ ಚಿತ್ರ ತೆಗದಾರ. ಯಾಕೆ ತೆಗದಾರ?
ಯಾಕ್ರಿಪ್ಪ?
ಮನೆ ಮಹಾಲಕ್ಷ್ಮಿ ಅದರಿಂದ ಉದ್ಧಾರ ಆಗ್ಯಾರ ಅಂದ್ರು ಕೂಡ ಅದರ ಮ್ಯಾಲ ಗುರು ಮಾಳಿಂಗರ ದೇವರ ಆಶೀರ್ವಾದದ. ನೀ ಇದರಿಂದ ಉದ್ಧಾರ ಆಗತ್ತೆ ಅವ್ರಿಗೆ ಹೆಚ್ಚಾರ ಅವರು, ಅದನ್ನ ಅವ್ರು ಮಾಡ್ಬೇಕಾಗ್ಯದ.
ಹೌದಾ ಹೌದಾ?
ಅದಕ್ಕೆ ಜಗತ್ತಿನೊಳಗ ಗುರು ಇಲ್ಲಾರ್ದನೆ ಈ ಜಗತ್ತಿನೊಳಗೆ ಏನು ಇಲ್ಲ ಅನ್ನತಕ್ಕಂಥ ಮಾತನ್ನ ಹೇಳಿ ಇನ್ನ ನಾಲ್ಕು ಚಾಲ ಆಡಿ ಸರ್ಜೋಡಿ ಕಲಾವಿದರಿಗೆ ಪಾಳ್ಯ ಹೋಗ್ತದ.
ಹೌದೌದು ಹೇಳುತ್ತಾ.
ಸಭಾ ಶಾಂತಿ ರೀತಿಯಿಂದ ಆಲಿಸ್ಬೇಕಂತ ವಿನಂತಿ ಅದ.
ಹೌದಾ?